Hi hello friends, welcome back to my channel. ಹೋಟೆಲಲ್ಲಿ ಮಾಡುವಂಥ ಮೊಸರು ವಡೆ ಮನೇಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಬಿಸಿಲಿಗಂತೂ ತಂಪು ತಂಪು ಆಗಿ ಚೆನ್ನಾಗಿರುತ್ತೆ. ಒಂಥರ ನೀವು ಒಂದೊಂದು ಬೈಟಿಗೂ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿ ಆ ಒಂದು ಮೊಸರು ವಡೆನ ಅಷ್ಟು ಚೆನ್ನಾಗಿ ಫೀಲ್ ಮಾಡಿ ನೀವು ತಿಂತೀರಾ. ಆ ಥರ ಒಂದು ಮೊಸರು ವಡೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮಧ್ಯದಲ್ಲಿ ಒಂದು ಸ್ಕಿಪ್ ಮಾಡಿದ ಹಾಗೆ ನೋಡಿ, ಆಗಲೇ ನಿಮಗೆ ಗೊತ್ತಾಗೋದು. ಹೋಟೆಲ್ನಲ್ಲಿ ಮಾಡುವ ರೀತಿ ಮನೇಲೇ ಮಾಡ್ಬೋದು ತುಂಬ ಈಸಿಯಾಗಿ. ಹೇಗೆ ಮಾಡೋದು ಅಂದರೆ, ನಾನಿಲ್ಲಿ ಕಾಲು ಕೆ ಜಿ ಬೇಳೆನ ಒಂದು ಫೋರ್ ಅವರ್ಸ್ ನೆನೆಸಿದ್ದೀನಿ ನೋಡಿ. ಚೆನ್ನಾಗಿ ನೆನೆಬೇಕು ಬೇಳೆ. ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ನೀರು ಹಾಕ್ತಲೇ ರುಬ್ಕೋಬೇಕು.
ಅಯ್ಯೋ ಕಲ್ಲೆ ಮುನ್ಸಪಾತ ಇದು ಪೂರ್ಣಿಮಕ್ಕ.
ನೀವು ನೀರು ಹಾಕಿ ರುಬ್ಕೊಂಡ್ರೆ ವಡೆ ಹಾಕೋದಕ್ಕೆ ಆಗೋದಿಲ್ಲ, ಇಷ್ಟು ಗಟ್ಟಿ ಇರಬೇಕು ನೋಡಿ. ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾ ಇದಕ್ಕೆ ಹಾಕೋಣ ಬೌಲ್ಗೆ. ಈಗ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಏನೇನು ಮಸಾಲ ಯೂಸ್ ಮಾಡ್ಕೊಬೇಕು ಅಂದರೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಅಡುಗೆ ಸೋಡಾ, ಕಾಳು ಮೆಣಸು ಬೇಕಂದರೆ ನೀವು ಆ್ಯಡ್ ಮಾಡ್ಕೊಬೋದು.
ಸೂಪರ್ ಕರ್ರ ಪೇತದ.
ನಾನು ಕಾಳು ಮೆಣಸು ಆ್ಯಡ್ ಮಾಡ್ಕೊಂಡಿಲ್ಲ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಒಂದು ಹತ್ತು ನಿಮಿಷ ಇರಲಿ. ಈಗ ಎಣ್ಣೆ ಕಾಯೋಕೆ ಇಡೋಣ. ಎಣ್ಣೆ ಕಾಯ್ದ ಮೇಲೆ ವಡೆ ಹಾಕೋಣ. ಯಾ ಎಣ್ಣೆ ಕಾಯ್ತಾ ಇರಲಿ. ಅದ್ರ ಅದಕ್ಕಿಂತ ಮುಂಚೆ ಸ್ವಲ್ಪ ಮಜ್ಜಿಗೆ ಮಾಡಿ ಒಂದು ಬೌಲಲ್ಲಿ ಇಟ್ಕೊಬೇಕು. ಈ ಥರ ಮಜ್ಜಿಗೆ ಮಾಡಿ ಒಂದು ಬೌಲಲ್ಲಿ ಇಟ್ಕೊಬೇಕು. ಈ ಮೊಸರು ವಡೆಗೆ ವಡೆ ಮಾಡಿ ಮಜ್ಜಿಗೆಲೆ ಹಾಕಬೇಕು, ಡಿಪ್ ಮಾಡಬೇಕು ಸ್ವಲ್ಪ ಹೊತ್ತು. ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ ಇವಾಗ ನೋಡಿ, ಚೆನ್ನಾಗಿ ಕಾಯ್ತಾ ಇದೆ. ಈಗ ಒಂದೊಂದು ವಡೆನೇ ನಿಧಾನಕ್ಕೆ ಹಾಕಿ ಒಂದೇ ಸಲ ಬೇಯಿಸ್ಬಿಟ್ಟು ತೆಗೆದಿಟ್ಕೊಬೇಕು. ಈಗ ನೋಡಿ, ಒಂದೊಂದೇ ವಡೆ ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಎಣ್ಣೆ ಬಿಸಿಯಾಗಿದೆ. ಆದಷ್ಟು ಈ ಒಂದು ಉದ್ದಿನ ವಡೆನ ಸಿಮ್ಮಲ್ಲೇ ಇಟ್ಬಿಟ್ಟು ನಾವು ಈ ಥರ ಹಾಕಬೇಕು. ಹಾಕಿಬಿಟ್ಟು ಎರಡೂ ಕಡೆ ಚೆನ್ನಾಗಿ ಫ್ರೈ ಗೋಲ್ಡನ್ ಬ್ರೌನ್ ಬರೋ ತನಕ, ಇಷ್ಟು ಕಲರ್ ಬರೋ ತನಕ ವೆಯ್ಟ್ ಮಾಡಿ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ ನೋಡಿ. ಒಂದು ಕಡೆ ಮೊಸರು ಮಾಡಿಟ್ಕೊಂಡಿದ್ದೀನಿ. ಈ ಮೊಸರು ಒಳಗೆ ಈ ವಡೆನ ಡಿಪ್ ಮಾಡಿ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡಬೇಕು ಅದರಲ್ಲಿ. ಈ ಪ್ರೋಸೆಸ್ಸೇ ತುಂಬ ಇಂಪಾರ್ಟೆಂಟು ಈ ಮೊಸರು ವಡೆಗೆ. ಮಜ್ಜಿಗೆಯಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಿಬಿಟ್ಟು ನಂತರ ಒಂದು ಬೌಲಲ್ಲಿ ಹಾಕ್ಬೇ ಈ ವಡೆನ. ಈ ವಡೆ ನೋಡಿ ಈ ಥರ ಪ್ರೆಸ್ ಮಾಡಿ ಮಜ್ಜಿಗೆ ಎಲ್ಲ ಸ್ವಲ್ಪ ತೆಗೆದು ಬಿಡಬೇಕು ಅದರಿಂದ, ಯಾಕಂದರೆ ನೀರು ನೀರು ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಹಿಂಡ್ಬಿಟ್ಟು ಪ್ರೆಸ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಂಬಿಡೋಣ. ಈಗ ಒಂದು ಬೌಲಲ್ಲಿ ನಾನು ಒಂದು ಲೋಟದಲ್ಲಿ ಅರ್ಧ ಲೀಟ್ರ್ ಆದಷ್ಟು ಮೊಸರು, ಗಟ್ಟಿ ಮೊಸರಿಗೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರಲ್ಲಿ ಬೀಟ್ ಮಾಡಿಬಿಟ್ಟು ಇದು ನೋಡಿ, ವಡೆ ಇಟ್ಕೊಂಡಿರ್ತೀವಲ್ಲ ಬೌಲಲ್ಲಿ ನಾವು ತೆಗೆದಿಟ್ಕೊಂಡಿರ್ತೀವಿ, ಆ ವಡೆ ಮೇಲೆ ಈ ಮೊಸರನ್ನ ಈ ಥರ ಹಾಕಬೇಕು. ಹಾಕಿಬಿಟ್ಟು ನಿಮಗೆ ಟಾಪಿಂಗ್ಸ್ಗೆ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈ ಥರ ಒಂದು ಬೂಂದಿ, ಖಾರ ಬೂಂದಿ ಹಾಕಿ ಸರ್ವ್ ಮಾಡಿದರೆ ಸೂಪರಾದ ಮೊಸರು ವಡೆ ರೆಡಿಯಾಗುತ್ತೆ. ಈ ಒಂದು ಮೊಸರು ವಡೆನ, ಉದ್ದಿನ ವಡೆನ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಈ ಸಮ್ಮರ್ಗೆ ಒಂಥರ ಟೇಸ್ಟಿಯಾಗಿ, ಕೂಲ್ ಕೂಲಾಗಿ ಯಮ್ಮಿಯಾದ ಈ ಒಂದು ವಡೆನ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು friends. Tata, bye, keep watching my channel.